ಅದಕ್ಕೆ ನಿನ್ನೆ ಈಗ ಮಗುನ ಕರ್ಕೊಂಬಂದು ಮಗುವಿಂದ ಬಾಗಿಲು ತೆಗೆಸಿ ಫೈರ್ ಮಾಡಿದ್ದಾರೆ.
ಮಗುನ ಅಷ್ಟು ಇಷ್ಟಪಡೋರು ಹೆಂಗೆ ಹೊಡೆದಿರ್ಬೋದು?
ಭಾರಿ ಚೆನ್ನಾಗಿ ನೋಡ್ಕೊಳ್ಳೋರು. ಪೂರ್ಣ ಪ್ರಜ್ಞೆದಲ್ಲಿ ನಾವು ನೋಡ್ತಿದ್ವಿ, ಭಾರಿ ಚೆನ್ನಾಗಿ ನೋಡ್ಕೊಳ್ಳೋರು. ಇವರು ಈಗ ರತ್ನಾಕರನ್ನವರು ಅವ್ರ ಮಗಳನ್ನ ಸಾಕೊಂಡು 2 ವರ್ಷದಿಂದ ಪೂರ್ಣ ಪ್ರಜ್ಞೆ ಸ್ಕೂಲಲ್ಲಿ ಬಿಟ್ಕೊಂಡು ಅವರೇ ಸಾಕಂತ ಇದ್ರು. ಆಮೇಲೆ ಇಲ್ಲಿ ಸಣ್ಣ ಪುಟ್ಟ ಕಿರಿಕೆಲ್ಲ ಆಗ್ತಾಯಿತ್ತು. ಹಾಗಾಗಿ ಅವರೇನೋ ಬಂದು ಜಗಳ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಮತ್ತು ಈಗ ನಿನ್ನೆ ಯಾವಾಗಲೂ ಬಂದರೂ ಬಾಗಿಲು ತೆಗಿತಿರ್ಲಿಲ್ಲ ಅಂತೆ. ಅದಕ್ಕೆ ನಿನ್ನೆ ಈಗ ಮಗುನ ಕರ್ಕೊಂಬಂದು ಮಗುವಿಂದ ಬಾಗಿಲು ತೆಗೆಸಿ ಫೈರ್ ಮಾಡಿದ್ದಾರೆ. ಫಸ್ಟಿಗೆ ಅತ್ತೆಗೆ ಹೊಡೆದು, ಆಮೇಲೆ ಅವ್ರದ್ದು ಎರಡನೇ ಮಗಳಿಗೆ ಹೊಡೆದಿರೋದು ನಾದಿನಿಗೆ.
ನಾದಿನಿ.
ಆಮೇಲೆ ಅಲ್ಲಿಂದ ಮತ್ತೆ ಮೂರನೇ ಫೈರು ಇವರಿಗೆ ಅವಿನಾಶಿಗೆ ಖಾಲಿ ಗುಂಡೇಟಿದೆ.
ಮಗ. ಹ್ಞೂ ಹ್ಞೂ
ನಾಲ್ಕನೇದಾಗಿ ಅವರಿಗೆ ಮಗುಗೆ ಹೊಡೆದಿದ್ದಾರೆ.
ಹ್ಞೂ.
ಮಗುವಿಂದ ಆಮೇಲೆ ಬಂದು ಐದನೇದು ಅವ್ರು ಫೈರ್ ಮಾಡ್ಕೊಂಡಿದ್ದಾರೆ.
ಮಗುನ ಅಷ್ಟು ಇಷ್ಟಪಡೋರು ಹೆಂಗೆ ಹೊಡೆದಿರ್ಬೋದು ಅಂತ?
ಭಾರಿ ಚೆನ್ನಾಗಿ ನೋಡ್ಕೊಳ್ಳೋರು.
ಹಾಂ.
ಪೂರ್ಣ ಪ್ರಜ್ಞೆದಲ್ಲಿ ನಾವು ನೋಡ್ತಿದ್ವಿ, ಭಾರಿ ಚೆನ್ನಾಗಿ ನೋಡ್ಕೊಳ್ಳೋರು.
ಹ್ಞೂ.
ಹಾಗಾಗಿ ಹಂಗಿತ್ತು.
ಹೆಂಡತಿ ಜೊತೆಗೆ ಇಲ್ದಿದ್ದೇ ಇಷ್ಟೆಲ್ಲ ಸಮಸ್ಯೆ.
ಹಾಂ ಹೌದು, ಅವ್ರು ಹೇಳಿರೋ ಪ್ರಕಾರ 2 ವರ್ಷದಿಂದ ಬಿಟ್ಟಿರೋದು ಅಂತ ಹೇಳ್ಕೊಂಡು ಅವರೇನೋ ಕೆಲವ್ರು ಹೇಳ್ತಾರೆ ಬೆಂಗಳೂರು ಅಂಥೇಳಿ, ಕೆಲವರು ಉಡುಪಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ. ಉಡುಪಿ ಮ್ಯಾಂಗ್ಳೂರು.
ಹೀಗೆ.
ಬಟ್ ಇವರು ಹೆಂಡತಿ ಜೊತೆ ಇರಬೇಕಂತೇಳಿ ಪ್ರಯತ್ನ ಪಡ್ತಾಯಿದ್ರು.
ಪ್ರಯತ್ನ ಪಟ್ಟಿದ್ದಾರೆ, ಅದೇ ಕಳಿಸಿ ಕಳಿಸಿ ಅಂಥೇಳಿ ಹೇಳ್ತಿದ್ರಂತೆ ಅತ್ತೆ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇವರೇನೋ ಆಗಲ್ಲ ಅಂತ ಹೇಳ್ಕೊಂಡು ಇಲ್ಲಿದ್ದಾಗಲೂ ಅವ್ರು ಇಲ್ಲಿಂದ ಹೋಗೋಕ್ಕಿಂತ ಮೊದಲಿಂದನೂ ಇಲ್ಲೇ ಇದು ಮಾಡ್ತಾಯಿದ್ರಂತೆ, ಇಲ್ಲಿಗೆ ಇರೋಕೆ ಕಳ್ಸೋಕ್ಕೆ.
ಹ್ಞೂ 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 ಹ್ಞೂ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.